ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Diamond Dream Queen. Welcome back. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಿಮಗೆ ಗೊತ್ತಿರೋ ಹಾಗೆ IPL start ಆಗಿದೆ ವುಮೆನ್ಸ್ದು. ಅದರಲ್ಲೂ ನಿನ್ನೆ ಮ್ಯಾಚ್ ಅಂತೂ ಸಿಕ್ಕಾಪಟ್ಟೆ ಸಖತ್ತಾಗಿತ್ತು. ಅದು ನಿಮಗೂ ಗೊತ್ತಿರುತ್ತೆ, ನೋಡಿರ್ತೀರಾ ಅಂದ್ಕೊಂಡಿದ್ದೀನಿ. ನೋಡಿಲ್ಲ ಅಂದರೆ ಇಲ್ಲಿ ನೋಡ್ಕೊಳ್ಳಿ, ಅಪ್ಡೇಟ್ಸ್ ಕೊಡ್ತೀನಿ. WPLನ ಫಸ್ಟ್ನೇ ಮ್ಯಾಚ್ ಅಪ್ಡೇಟ್ ಕೊಡೋಕ್ಕಾಗಲಿಲ್ಲ. ಇದು ಸೆಕೆಂಡ್ನೇ ಮ್ಯಾಚ್. RCB match ಇರೋದ್ರಿಂದ ನಾನು ತುಂಬ ಇಂಟ್ರೆಸ್ಟಿಂಗಾಗಿ ವೆಯ್ಟ್ ಮಾಡ್ತಿದ್ದೆ. ಇಂಟ್ರೆಸ್ಟಿಂಗಾಗಿ ನೋಡಿದೆ ಕೂಡ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಫಸ್ಟ್ ಬ್ಯಾಟಿಂಗ್ನ ಚೂಸ್ ಮಾಡ್ತು RCB. ಬ್ಯಾಟಿಂಗ್ನ ಚೂಸ್ ಮಾಡಿ ಮೈನ್ ಪ್ಲೇಯರ್ಸ್ ಆದ ಸ್ಮೃತಿ ಮತ್ತು ಡಿವೈನ್ ಮತ್ತು ಪೆರ್ರಿ ಅವರು, ಇವ್ರು ಆಡಿದ್ರೇ ಟೀಮ್ ವಿನ್ ಆಗೋದು ಅನ್ನೋ ಥರ ಇತ್ತು. ಆದರೆ ಇವರು ಮೊದಲೇ ಔಟ್ ಆಗಿಬಿಟ್ರು. ಎಕ್ಸ್ಪೆಕ್ಟೇಷನ್ಸ್ ಏನೋ ಇತ್ತು, ಆದರೆ ಎಕ್ಸ್ಪೆಕ್ಟೇಷನ್ಸ್ನ ರೀಚ್ ಮಾಡೋಕ್ಕಾಗಲಿಲ್ಲ ಅವ್ರ ಕೈಲಿ. ಪರವಾಗಿಲ್ಲ, ಇದಿನ್ನು ಫಸ್ಟ್ನೇ ಮ್ಯಾಚ್ ಅಲ್ವಾ? ಫಸ್ಟ್ನೇ ಮ್ಯಾಚ್ ಯಾವಾಗಲೂ ದೇವರಿಗೆ, ಅವರಿಗೆ, ಇವರಿಗೆ ಅಂತ ಹೇಳ್ತಿದ್ರು. ಆದರೆ ಈ ಸರಿ ಫಸ್ಟ್ನೇ ಮ್ಯಾಚ್ ದೇವ್ರಿಗೆ ಬಿಟ್ಕೊಡ್ಲಿಲ್ಲ. ಫಸ್ಟ್ನೇ ಮ್ಯಾಚ್ RCB ಫ್ಯಾನ್ಸ್ಗಳಿಗೆ ಬಿಟ್ಕೊಟ್ರು. ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು ನನಗಂತೂ ಮ್ಯಾಚ್ನ ನೋಡಿ. ಪರವಾಗಿಲ್ಲ, ನಾವು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿರೋ ಪ್ಲೇಯರ್ಸ್ ಆಡದೇ ಇದ್ದರೆ ಏನಾಯಿತು, ಇನ್ನೂ ಪ್ಲೇಯರ್ಸ್ ಇದ್ದಾರೆ ಅಂತ ಪ್ರೂವ್ ಮಾಡಿದ್ರು ಮೇಘನಾ ಅವರು. ಮೇಘನಾ ಮತ್ತು ರಿಚಾ ಅವ್ರ ಪಾರ್ಟ್ನರ್ಶಿಪ್ಪಲ್ಲಿ 70 ರನ್ಸ್ ಹೊಡೆದ್ರು. ಅವರಿಬ್ಬರು ಮೇ ಬಿ ಆಡಿರಲಿಲ್ಲ ಅಂದಿದ್ರೆ 100 ರನ್ಸ್ ಕೂಡ ರೀಚ್ ಆಗಕ್ಕೆ ಆಗ್ತಿರ್ಲಿಲ್ಲ. ಫೈನಲಿ 157 ಟಾರ್ಗೆಟ್ ಕೊಟ್ಟರು. ತುಂಬ ಚೆನ್ನಾಗಿ ಆಡಿದ್ರು. ಅವರಿಬ್ಬರು ಪಾರ್ಟ್ನರ್ಶಿಪ್ ತುಂಬ ಚೆನ್ನಾಗಿತ್ತು. ಹಾಗೆ ಮೇಘನಾ ಅವರು 50 ರನ್ಸ್ನ ಅವರೇ ಹೊಡೆದ್ರು. ಅದು ಮಾತ್ರ ಸಿಕ್ಕಾಪಟ್ಟೆ ಸಖತ್ತಾಗಿತ್ತು. ಇನ್ನು ಬೌಲಿಂಗ್ ಬಗ್ಗೆ ಹೇಳಬೇಕಾ? ಆಶಾ ಅಕ್ಕ ಅಂತೂ ಸಿಕ್ಕಾಪಟ್ಟೆ ಸಖತ್ತಾಗಿ ಬೌಲಿಂಗ್ ಮಾಡಿದ್ರು. 5 for 22, one of the best economy ಅಂತಲೇ ಹೇಳ್ಬೋದು. ಸ್ಪೆಷಲಿ 17ನೇ ಓವರ್ ಅಂತೂ ಮೂರು ವಿಕೆಟ್ ತೆಗೆದ್ರು. ಅದಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ ಓವರಲ್ಲೇ ಮ್ಯಾಚು ಟರ್ನ್ ಆಗಿದ್ದು ಅಂತಲೂ ಹೇಳ್ಬೋದು. ಅಷ್ಟು ಸಖತ್ತಾಗಿತ್ತು. ಫೈನಲಿ WPLನ ಫಸ್ಟ್ನೇ ಮ್ಯಾಚು ವಿನ್ ಆಯಿತು. ಅದಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇನ್ನೆಲ್ಲ ಮ್ಯಾಚೂ ಇದೇ ಥರ ಆಡಿ RCB cup ಗೆಲ್ಲಬೇಕು ಅನ್ನೋದೇ ನನ್ನ ಖುಷಿ, ನಿಮ್ಮ ಖುಷಿನೂ ಅದೇ ಅನ್ಕೊತೀನಿ. ನಿನ್ನೆ ಎಲ್ಲ ಯಾರ್ಯಾರು ಮ್ಯಾಚ್ ನೋಡಿದ್ರಿ? ನಿಮ್ಗೇನು ಅನಿಸ್ತು? ನೀವು ಯಾವ ಟೀಮ್ಗೆ ಸಪೋರ್ಟ್ ಮಾಡ್ತೀರಾ? ಕಮೆಂಟ್ ಬಾಕ್ಸಲ್ಲಿ ಮಿಸ್ ಮಾಡದೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thanks for watching. Next ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.